ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನೀವೆಲ್ಲರೂ ವೇಟ್ ಮಾಡ್ತಾ ಇರುವಂತಹ ಐಪಿಎಲ್ ಮಹಾ ಟೂರ್ನಿ ಆರಂಭಕ್ಕೆ ಇನ್ನು ಉಳಿದಿರೋದು ಕೇವಲ ಹದಿನೇಳು ದಿನಗಳು ಮಾತ್ರ. ಹದಿನೇಳು ಸೀಸನ್ಗಳಿಂದ ಆರ್ ಸಿ ಬಿಗೆ ಟ್ರೋಫಿ ಗೆಲ್ಲೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಈ ಬಾರಿ ಟ್ರೋಫಿ ಗೆದ್ದೇ ಸಿದ್ಧ ಅಂತಿದೆ ಆರ್ ಸಿ ಬಿ. ಇದ್ರ ಜೊತೆಗೆ ಒಂದು ಬಲಿಷ್ಠ ತಂಡವನ್ನ ಈ ಬಾರಿ ಕಟ್ಟಿದೆ. ವೀಕ್ಷಕರೇ, ಆರ್ ಸಿ ಬಿ ಕುರಿತಾಗಿ ಈಗ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದು ಏನಪ್ಪಾ ಅಂತ ಅಂದ್ರೆ, ಮತ್ತೊಬ್ಬ ಸೂಪರ್ ಸ್ಟಾರ್ ಆಟಗಾರ, ಐಪಿಎಲ್ ನ ಪವರ್ಫುಲ್ ಆಟಗಾರ ಆರ್ ಸಿ ಬಿಯನ್ನ ಸೇರೋದು ಪಕ್ಕಾ ಅಂತೆ. ಆ ಸೂಪರ್ ಸ್ಟಾರ್ ಆಟಗಾರ ಬೇರ್ಯಾರು ಅಲ್ಲ, suresh raina. ಹೌದು, suresh Raina R C B camp ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಿಗ್ ಅಪ್ಡೇಟ್ ಬರ್ತಾ ಇದೆ. ಈ ಬಾರಿ ಆರ್ ಸಿ ಬಿಯಲ್ಲಿ ಮೇಜರ್ ಸರ್ಜರಿಗಳು ನಡೆದಿದೆ. ಈಗ ಬಂದಿರುವಂತಹ ಬಿಗ್ ಅಪ್ಡೇಟ್ ಏನಪ್ಪಾ ಅಂತ ಅಂದ್ರೆ suresh raina ಬರ್ತಾರೆ ಅನ್ನೋದು. suresh raina ಈ ಹಿಂದೆ ಸಿ ಎಸ್ ಕೆ ಅಲ್ಲಿದ್ರು, ಸಿ ಎಸ್ ಕೆ ತಂಡದ ಆಪತ್ ಬಾಂಧವನಾಗಿದ್ರು, ಧೋನಿಯ ಬಲಗೈ ಬಂಟನಾಗಿದ್ರು. ಆದ್ರೆ ಎರಡು ವರ್ಷಗಳ ಹಿಂದೆ ಐಪಿಎಲ್ಗೆ ನಿವೃತ್ತಿ ಹೇಳಿದ್ರು. ಈಗ ಮತ್ತೆ ಐಪಿಎಲ್ ಅಖಾಡಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋ ಸುದ್ದಿ ಬಂದಿದೆ. ಆದ್ರೆ ಆಟಗಾರನಾಗಲ್ಲ, ಫೀಲ್ಡಿಂಗ್ ಕೋಚ್ ಆಗಿ, ಆರ್ ಸಿ ಬಿಯ ಫೀಲ್ಡಿಂಗ್ ಕೋಚ್ ಆಗಿ ಮತ್ತೆ ಐಪಿಎಲ್ ಅಖಾಡಕ್ಕೆ ಎಂಟ್ರಿ ಕೊಡ್ತಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಹಾಗಾದ್ರೆ suresh raina ಆರ್ ಸಿ ಬಿಗೆ ಬಂದ್ರೆ ಏನ್ ಲಾಭ? raina ಒಬ್ಬ ಬೆಸ್ಟ್ ಫೀಲ್ಡರ್ ಅನ್ನೋದು ಇಡೀ cricket ಜಗತ್ತಿಗೆ ಗೊತ್ತು. ಒಂದ್ ವೇಳೆ raina ಈಗ ಆರ್ ಸಿ ಬಿಗೆ ಬಂದ್ರೆ ಫೀಲ್ಡಿಂಗ್ ವಿಭಾಗ ಸ್ಟ್ರಾಂಗ್ ಆಗತ್ತೆ. ಈ ಹಿಂದೆ ಆರ್ ಸಿ ಬಿ ಎಷ್ಟೋ ಪಂದ್ಯಗಳನ್ನ ಕಳಪೆ ಫೀಲ್ಡಿಂಗ್ ನಿಂದಲೇ ಕಳ್ಕೊಂಡಿತ್ತು. ಈಗ ಅದಕ್ಕೆ ಬ್ರೇಕ್ ಹಾಕ್ಬೇಕು ಅಂತ ಮ್ಯಾನೇಜ್ಮೆಂಟ್ ರೈನಾರನ್ನ ಕರ್ಕೊಂಡ್ ಬರೋದಕ್ಕೆ ಮುಂದಾಗಿದೆಯಂತೆ. ಇದ್ರ ಜೊತೆಗೆ raina ಹೊಡಿಬಡಿ ಆಟಕ್ಕೆ ಹೇಳಿ ಮಾಡಿಸಿದಂತಹ ಆಟಗಾರ, ಇದು ಕೂಡ ತಂಡಕ್ಕೆ ಲಾಭನೇ. ಯುವ ಪ್ರತಿಭೆಗಳಿಗೆ ಇವರಿಂದ ಕಲಿಯೋದಕ್ಕೆ ತುಂಬಾನೇ ಸಿಗತ್ತೆ. ಅಂದ್ಹಾಗೆ suresh raina ಆರ್ ಸಿ ಬಿಗೆ ಬರ್ತಾರೆ ಫೀಲ್ಡಿಂಗ್ ಕೋಚ್ ಆಗಿ ಅಂತ ಅಪ್ಡೇಟ್ ಬರ್ತಾ ಇದೆ. ಆದ್ರೆ ಇದ್ರ ಬಗ್ಗೆ raina ಆಗ್ಲಿ ಮ್ಯಾನೇಜ್ಮೆಂಟ್ ಆಗ್ಲಿ ಎಲ್ಲೂ ಕೂಡ ಅಧಿಕೃತವಾಗಿ ಅನೌನ್ಸ್ ಮಾಡಿಲ್ಲ. ಮೂಲಗಳ ಪ್ರಕಾರ raina ಆರ್ ಸಿ ಬಿಗೆ ಬರ್ತಾರೆ ಅನ್ನೋ ಅಪ್ಡೇಟ್ ಬರ್ತಾ ಇದೆ. suresh raina ತಂಡಕ್ಕೆ ಬಂದ್ರೆ ಆರ್ ಸಿ ಬಿ ಮತ್ತಷ್ಟು ಸ್ಟ್ರಾಂಗ್ ಆಗೋದು ಪಕ್ಕ. ಇನ್ನು ಕಳೆದ ಐಪಿಎಲ್ನಲ್ಲಿ ಆರ್ ಸಿ ಬಿ ಪ್ರದರ್ಶನ ಸಿಕ್ಕಾಪಟ್ಟೆ ರೋಚಕತೆಯಿಂದ ಕೂಡಿತ್ತು. ಆರಂಭದಲ್ಲಿ ಹೀನಾಯವಾಗಿ ಸೋಲ್ಕಂಡಿದ್ದ ರೆಡ್ ಆರ್ಮಿ ನಂತರ ಏಳು ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿತ್ತು. ಆದ್ರೆ ಫೈನಲಿಗೆ ಬರೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಹೀಗಾಗಿ ಈ ಸೀಸನ್ ಅಲ್ಲಿ ಮೇಜರ್ ಸರ್ಜರಿ ಆಗುತ್ತೆ ಅಂತ ಹೇಳಿ ಅಭಿಮಾನಿಗಳು ಕೂಡ ನಿರೀಕ್ಷೆ ಮಾಡಿದ್ರು. ಅದೇ ರೀತಿಯಾಗಿ ಈ ಬಾರಿ ಆರ್ ಸಿ ಬಿಯಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಕೂಡ ಆಗಿದೆ. raina ಆರ್ ಸಿ ಬಿಗೆ ಬರ್ತಾರಾ ಇಲ್ವಾ ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ವೀಕ್ಷಕರೇ, ಐಪಿಎಲ್ಗೆ ಇನ್ನು ಕೇವಲ ನಾನಾಗ್ಲೇ ಹೇಳಿದ ಹಾಗೆ ಹದಿನೇಳು ದಿನ ಮಾತ್ರ ಬಾಕಿ ಇದೆ. ಆರ್ ಸಿ ಬಿ ಕೂಡ ಮೈದಾನದಲ್ಲಿ ಬೆವರು ಹರಿಸ್ತಾ ಇದೆ. ಅಭಿಮಾನಿಗಳು ಕೂಡ ಹೊಸ ಕನಸಿನ ಜೊತೆಗೆ ತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. Anyway, all the best R C B.